ಟೀಂ ಇಂಡಿಯಾದ ಇಷ್ಟು VIP ಆಟಗಾರರು ತಲುಪಿದರು ರಾಮ ಮಂದಿರ. ಸೆಕ್ಯೂರಿಟಿ ನೋಡಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಸ್ವತಃ ನರೇಂದ್ರ Modi ಅವರೇ ಮಾಡಿದರು ಅದ್ಭುತವಾದ ಸ್ವಾಗತ. ಹಾಗಾದರೆ ಟೀಂ ಇಂಡಿಯಾದ ಯಾವ ಆಟಗಾರರಿಗೆ ರಾಮ ಮಂದಿರ ತಲುಪಲು ಸಿಕ್ಕಿತು ಇನ್ವಿಟೇಷನ್ ಎಂಬ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಟೀಂ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಟೀಂ ಇಂಡಿಯಾದಲ್ಲಿ ನೀವು ಯಾವ ಆಟಗಾರನ ಅಭಿಮಾನಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಕೊನೆಯದಾಗಿ ಹಲವು ವರ್ಷಗಳಿಂದ ಭಾರತೀಯರು ಕಾಯುತ್ತಿದ್ದ ಆ ಸಮಯ ಬಂದಿದೆ. ಹೌದು ಸ್ನೇಹಿತರೆ, ಏಕೆಂದರೆ ಇಂದು ಜನವರಿ 22ರಿಂದ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾದ ಕಾರ್ಯಕ್ರಮ ಆರಂಭವಾಗಿದೆ ಮತ್ತು ಈ ಕಾರ್ಯಕ್ಕಾಗಿ ಭಾರತದ ಹಲವು ರಾಮ ಭಕ್ತರು ಅಯೋಧ್ಯ ತಲುಪಿದ್ದಾರೆ. ಮತ್ತು ಅಷ್ಟೇ ಅಲ್ಲದೆ ಇದಕ್ಕಾಗಿ ಹಲವು ಭಾರತೀಯ ಕ್ರಿಕೆಟರ್ಸ್ ಕೂಡ ರಾಮ ಮಂದಿರಕ್ಕೆ ಆಗಮಿಸಿದ್ದರು. ಹೌದು ಸ್ನೇಹಿತರೆ, ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾದ ಕಾರ್ಯಕ್ರಮದಲ್ಲಿ Cricket ದೇವರು ಎಂದು ಕರೆಯಲ್ಪಡುವ ಸಚಿನ್ ತೆಂಡೂಲ್ಕರ್, ಸುನಿಲ್ ಗವಾಸ್ಕರ್, Virat Kohli, Rohit Sharma, MS Dhoni ಸೇರಿದಂತೆ ಭಾರತದ ಒಟ್ಟು 15ರಿಂದ 16 ಆಟಗಾರರು ಆಗಮಿಸಿದ್ದರು. ಮತ್ತು ಇದರಲ್ಲಿ ಭಾರತದ ಎರಡು ಮಹಿಳಾ ಸ್ಟಾರ್ ಕ್ರಿಕೆಟರ್ಸ್ ಆದ ಮಿಥಾಲಿ ರಾಜ್ ಹಾಗೂ ಹರ್ಮನ್ ಪ್ರೀತ್ ಕೌರ್ ಅವರು ಕೂಡ ಭಾಗವಹಿಸಿದ್ದರು. ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಪ್ರತಿಯೊಬ್ಬ ಭಾರತೀಯ ಆಟಗಾರನ ಬಗ್ಗೆ ಮಾತನಾಡಿದರೆ ಇದರಲ್ಲಿ ವೆಂಕಟೇಶ್ ಪ್ರಸಾದ್ ಹಾಗೂ ಅನಿಲ್ ಕುಂಬ್ಳೆ ಸೇರಿದಂತೆ Virat Kohli, ಮಹೇಂದ್ರ ಸಿಂಗ್ ಧೋನಿ, Rohit Sharma, ಸಚಿನ್ ತೆಂಡೂಲ್ಕರ್, ಸೌರವ್ ಗಂಗೂಲಿ, ವೀರೇಂದ್ರ ಸೆಹ್ವಾಗ್, ರವೀಂದ್ರ ಜಡೇಜಾ, ರವಿಚಂದ್ರನ್ ಅಶ್ವಿನ್, ರಾಹುಲ್ ದ್ರಾವಿಡ್, ಕಪಿಲ್ ದೇವ್, ಹರ್ಭಜನ್ ಸಿಂಗ್ ಹಾಗೂ ಗೌತಮ್ ಗಂಭೀರ್ ಅವರಿಗೆ ಕೂಡ ಇನ್ವಿಟೇಷನ್ ಸಿಕ್ಕಿದೆ. ಸ್ನೇಹಿತರೆ, ಇದರಲ್ಲಿ ಹಲವು ಆಟಗಾರರು ತಮ್ಮ ಕೆಲಸಗಳಲ್ಲಿ ಬ್ಯುಸಿ ಇದ್ದು ವಿದೇಶದಲ್ಲಿ ಇದ್ದರು. ಆದರೂ ಕೂಡ ರಾಮ ಮಂದಿರಕ್ಕೆ ತಲುಪುವ ಕೇವಲ ಒಂದು ಇನ್ವಿಟೇಷನ್ ಸಿಕ್ಕ ಕಾರಣಕ್ಕೆ ತಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಡೈರೆಕ್ಟ್ ಆಗಿ ಅಯೋಧ್ಯ ತಲುಪಿದರು. ಮತ್ತು ಅದರಲ್ಲಿ ಮುಖ್ಯವಾಗಿ Virat Kohli ಅವರು. ಸ್ನೇಹಿತರೆ, ಈ ವಾಕ್ಯ ತೋರಿಸುತ್ತದೆ Virat Kohli ಅವರು ಎಷ್ಟು ಅದ್ಭುತವಾದ ರಾಮನ ಭಕ್ತ ಎಂದು. ಸ್ನೇಹಿತರೆ, ನೀವು ಕೂಡ ಒಬ್ಬ ನಿಜವಾದ ರಾಮನ ಭಕ್ತರಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ ನಲ್ಲಿ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ.